Hi friends, welcome to AR channel. ಇವತ್ತು ನಾವು ಅರಶಿನ ಎಲೆಯ ಕಡುಬು ಅಥವಾ ಪತೋಳಿ ಮಾಡೋದು ಹೇಗೆ ಅಂತ ನೋಡುವ. ಮಿಕ್ಸಿಗೆ ಕುಚ್ಚಿಲಕ್ಕಿ ಒಂದು ಲೋಟೆ, ಬೆಳ್ತಿಗೆ ಅಕ್ಕಿ ಒಂದು ಲೋಟೆ, ಒಂದು 8 ಗಂಟೆಗಳ ಕಾಲ ನೆನೆಸಿಟ್ರೆ ಸಾಕು. ಸ್ವಲ್ಪ ಉಪ್ಪು ಮತ್ತು ನೀರು ಸೇರಿಸಿ ಈ ಅದಕ್ಕೆ ಗ್ರೈಂಡ್ ಮಾಡಬೇಕು ಫ್ರೆಂಡ್ಸ್. ನೋಡಿ, ಈ ಹದ ಬಂದರೆ ಸಾಕಾಗ್ತದೆ. ಇದಕ್ಕೆ ಅರಶಿನ ಎಲೆ ಅಂತ ಹೇಳ್ತಾರೆ. ನೋಡಿ ಫ್ರೆಂಡ್ಸ್, ಈ ರೀತಿ ಇರುತ್ತೆ. ಇದನ್ನು ಚೆನ್ನಾಗಿ ತೊಳ್ಕೊಂಡು ಇಟ್ಕೊಳ್ಬೇಕು. ಇದರ ಪರಿಮಳ ಕೂಡ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಈ ರೀತಿ ಇರುತ್ತೆ. ಇದನ್ನು ಈ ಥರ ತೊಟ್ಟನ್ನು ಕಟ್ ಮಾಡಿ ತಗೊಳ್ಬೇಕು. ಇದು ನಾಗರ ಪಂಚಮಿಗೆ ತುಂಬಾ ವಿಶೇಷವಾಗಿ ಕರಾವಳಿ ಸೈಡ್ ಮಾಡ್ತಾರೆ. ನಾವು ನಾಗರ ಪಂಚಮಿ ಪೂಜೆ ಮಾಡಿದ ಮೇಲೆ ಅದರಲ್ಲಿ ಸಿಕ್ಕಿದಂತಹ ತೆಂಗಿನಕಾಯಿ ಮತ್ತು ಬೆಲ್ಲವನ್ನು ತಕೊಂಡು ಮಾಡುವಂಥ ಒಂದು ಸಂಪ್ರದಾಯ. ಹೀಗೆ ಫಸ್ಟಿಗೆ ಮಾಡಿಟ್ಟ ಮಿಶ್ರಣವನ್ನು ಈ ರೀತಿಯಾಗಿ ತಟ್ಟಬೇಕು ಎಲೆಗೆ. ಹಾಗೆಯೇ ಒಂದೊಂದೇ ಎಲ್ಲವನ್ನು ತಟ್ಕೊಂಡು ಇಟ್ಕೊಂಡ್ರೆ ಆಯಿತು. ನಿಧಾನವಾಗಿ ಚೆನ್ನಾಗಿ ಸ್ಪ್ರೆಡ್ ಮಾಡಿಕೊಂಡು ಈ ರೀತಿಯಾಗಿ ಮಾಡ್ಕೊಳ್ಬೇಕು. ಎಲ್ಲವನ್ನು ಮಾಡಿಟ್ಟಾದ್ಮೇಲೆ ಇದಕ್ಕೆ ಹೂರಣ ಮಾಡೋದು ಹೇಗೆ ಅಂತ ನೋಡುವ. ಒಂದು 12ರಷ್ಟು ಏಲಕ್ಕಿ ಅಂತ ತಗೊಂಡು ಅದರ ಸಿಪ್ಪೆಯನ್ನೆಲ್ಲ ತೆಗೆದುಕೊಂಡು ಕುಟ್ಟುವ ಕಲ್ಲಲ್ಲಿ ಹಾಕ್ಕೊಂಡು ಚೆನ್ನಾಗಿ ಕುಟ್ಟಬೇಕು. ಇದನ್ನು ಮಿಕ್ಸಿ ಮಾಡೋದ್ರಿಂದ ಅಷ್ಟೇನು ಟೇಸ್ಟ್ ಬರೋದಿಲ್ಲ, ಹೀಗೆ ಮಾಡಿದರೆ ತುಂಬಾ ಒಳ್ಳೆ ಆಗ್ತದೆ. ಮತ್ತು ಬೆಲ್ಲ ತಗೊಂಡಿದ್ದೇನೆ ನಾನು, ಬೆಲ್ಲವನ್ನು ಹೀಗೆ ತುರಿದಿಟ್ಕೊಳ್ಬೇಕು. ಮತ್ತು ಮಾಡಿಟ್ಟಂಥ ಏಲಕ್ಕಿ ಪುಡಿ ಮತ್ತು ಒಂದು ಇಡೀ ತೆಂಗಿನಕಾಯಿ ತಗೊಂಡಿದ್ದೇನೆ, ಅದನ್ನು ಫುಲ್ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಈ ರೀತಿ ಆದರೆ ಸಾಕು ನೋಡಿ. ಒಂದೊಂದು ಎಲೆಗೆ ಈ ರೀತಿಯಾಗಿ ಹೂರಣವನ್ನು ಹಾಕ್ಕೊಂಡು ಹೋಗಬೇಕು. ನೋಡಿ, ಒಂದು ಸೈಡ್ ಹಾಕ್ಕೊಂಡು ಹೀಗೆ ಮಡಚಿದ್ರೆ ಆಯಿತು. ಉದ್ದನ್ನು ಮಡಿಚ್ಬೋದು ಅಥವಾ ಅಡ್ಡನ್ನು ಮಡಿಚ್ಬೋದು. ನೋಡಿ, ಹೀಗೆ ಹೂರಣವನ್ನು ಹಾಕ್ಕೊಂಡು ಈಗ ಉದ್ದವಾಗಿ ಮಡಿಚ್ಕೊಳ್ಳಿ. ನಿಮಗೆ ಯಾವ ರೀತಿ ಬೇಕು ಆ ರೀತಿಯಾಗಿ ಮಡಿಚ್ಕೊಳ್ಬೋದು. ಸ್ವೀಟ್ ಪ್ರಿಯರಿಗೆ ತುಂಬಾ ಇಷ್ಟ ಆಗುತ್ತೆ ಇದು. ಮತ್ತು ನಾಗರ ಪಂಚಮಿ ಅಂತ ಹೇಳಿದ್ರೆ ಒಂದು 100% ಶುವರ್ ಆಗಿ ಕರಾವಳಿ ಸೈಡ್ ಎಲ್ಲರ ಮನೆಯಲ್ಲಿ ಅರಶಿನ ಎಲೆಯ ಕಡುಬು ಅಂದರೆ ಪತೋಳಿ ಮಾಡೇ ಮಾಡ್ತಾರೆ. ನೋಡಿ, ಎಲ್ಲವನ್ನು ಈ ರೀತಿಯಾಗಿ ಮಾಡ್ಕೊಂಡು ಇಟ್ಕೊಳ್ಬೇಕು. ಮತ್ತು ಆಲ್ರೆಡಿ ನಾನು ಸ್ಟೀಮ್ ಆಗಲಿಕ್ಕೆ ಇಟ್ಟಿದ್ದೇನೆ, ಅದಕ್ಕೆಲ್ಲವನ್ನು ಇಟ್ಕೊಂಡು ಒಂದು 30 ನಿಮಿಷಗಳ ಕಾಲ ಬೇಯಿಸಿದರೆ ಸಾಕು. ರುಚಿಯಾದ ಅರಶಿನ ಎಲೆಯ ಕಡುಬು ಪತೋಳಿ ರೆಡಿ ಆಗುತ್ತೆ ಫ್ರೆಂಡ್ಸ್. ನೋಡಿ, ತುಂಬಾ ರುಚಿಯಾಗಿ ಬರುತ್ತೆ, ಟೇಸ್ಟ್ ಕೂಡ ಅರಶಿನ ಎಲೆಯ ಫ್ಲೇವರ್ ಕೂಡ ನಮಗೆ ಬರುತ್ತೆ. ಈ ರೀತಿಯಾದ ರೆಸಿಪಿ ಬೇಕಿದ್ದರೆ AR ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. Thank you.